ೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಅಧ್ಯಕ್ಷೆ ನಾಯಿಗಳು ಎಲ್ಲದನ್ನು ಕೂಡ ಈ ಬೀದಿ ನಾಯಿಗಳನ್ನ ಹಿಡಿಯೋಕ್ಕೆ ದಯಮಾಡಿ ಅದನ್ನು ಎಲ್ಲ ಕಾರ್ಪೊರೇಷನ್ಗೂ ಕೂಡ ಹೇಳಿ ಇಮಿಡಿಯೇಟ್ ಅದನ್ನೆಲ್ಲ ಕೂಡ ಒಂದು ಇಡ್ಸೋಕ್ಕೆ ವ್ಯವಸ್ಥೆ ಮಾಡಿದ್ರೆ ಮಕ್ಕಳ ಮೇಲೆ ಪರಿಣಾಮ ಆಗ್ತಾ ಇರ್ತಕ್ಕಂಥ ತಡೆಗಡ್ಬೋದು ಅದೊಂದು ದಯಮಾಡಿ ಸೂಚನೆ ಕೊಡಬೇಕು ಅಂತ ತಮ್ಮನ್ನು ವಿನಂತಿ ಮಾಡ್ತೀನಿ ಒಮ್ಮನ ತೋಟ್ಯನ್ ಸುಪ್ರೀಂ ಕೋರ್ಟು ಆಯಿತು ನಗರಕ್ಕೆ ಅಲ್ಲಲ್ಲ ಮೂರು ನಗರಕ್ಕೆ ಮಾತಾಡಿದೆ ಇಟ್ ಶುಡ್ ಬಿ ಎಕ್ಸ್ಟೆಂಡೆಡ್ ಟು ಆಲ್ ಓವರ್ ದ ಕಂಟ್ರಿ ಓಕೆ ಯಾಕಂದರೆ ಕಳೆದ ಆರು ತಿಂಗಳಲ್ಲೇ ಹದಿನೆಂಟು ಸಾವಿರ ಡಾಕ್ಮೆಂಟ್ಸ್ ಬೆಂಗಳೂರಿನಲ್ಲಾಗಿದೆ ಹದಿನೆಂಟು ಜನಕ್ಕೆ ರೈಬಿಸ್ ಬಂದಿದೆ ಅದಕ್ಕೆ ಇಟ್ ಶುಡ್ ಬಿ ಇಟ್ ಶುಡ್ ಬಿ ಕಮ್ ಈವನ್ ಇ ಬ್ಯಾಂಗ್ಳೂರು ಮಂಗ್ಳೂರು ಮೈಸೂರು ಎಲ್ಲ ಕಡೆ ಬರೋಂಗೆ ಮಾಡಬೇಕು ಅಂತ ವಿಧಾನಸೌಧ ಅಲ್ದು ಆಯಿತು ಆಯ್ತು ಅಲ್ಲ ಅಧ್ಯಕ್ಷರೇ ಆಯಿತು ಅಧ್ಯಕ್ಷರೇ ಎಂಟು ಲಕ್ಷ ನಾಯ್ಕಡ್ತಾ ಆಗಿದೆ ಎರಡು ಲಕ್ಷ ಆಯ್ತು ಹಾಗಾಗಿ ಅಲ್ಲ ಬಹಳ ಸೀರಿಯಸ್ ಮ್ಯಾಟರ್ ಆಗಿದೆ ಅದಕ್ಕೆ ನಾಯಿಗಳ ಏನು ಆಯ್ತು ಪ್ರೇಮಿಗಳಿದಾರೋ ಅವ್ರ ಮನೆಗಳು ಕೊಡೋಣ ಇಲ್ಲಿ ಬೀದಿಗಳಲ್ಲಿ ಚರ್ಚೆ ಅಲ್ಲ ದಯವಿಟ್ಟು ಇದು ಸೀರಿಯಸ್ ಮ್ಯಾಟ್ರು ಯಾಕೆಂದ್ರೆ ಮುಖ್ಯಮಂತ್ರಿಗಳು ತಮ್ಮ ಟ್ವೀಟ್ ಅಲ್ಲಿ ಟ್ವೀಟ್ ಅಲ್ಲಿ ಕಾರ್ಪೊರೇಷನ್ ಬೇಡ ನಾವು ಮೀಡಿಯಂ ಕೆಲಸ ಮಾಡಲಿ ದಯ ಮಾಡಿ ಅದಕ್ಕೆ ಒಂಚೂರು ಈಗ ಆದೇಶ ಕೊಡಿ ಆಯ್ತು ಕಷ್ಟ ಹೇಳಿದ್ರಲ್ಲ ಇದು ಕಳಿವಣ ಹಾಕ್ಲಿಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರವಾಗಿ ಕರ್ನಾಟಕ ರಾಜ್ಯಲ್ಲೂ ಅನುಷ್ಠಾನ ಮಾಡ್ಲಿ ಅಂತ ಕೇಳ್ಕೊತೀನಿ ಸರ್ ಅದಕ್ಕೆ ಪೂರ್ವ ಸುಪ್ರೀಂ ಕೋರ್ಟ್ ಬರಬೇಕಿತ್ತಲ್ಲ ನಾನು ಆಲೋಚನೆ ಮಾಡೋದು ಈಗ ಸರ್ ಅದಕ್ಕೆ ಅದಕ್ಕೆ ಪೂರಕವಾಗಿ ನಮ್ಮ ಶಾಸಕರ ಭವನ ಇದೆಲ್ಲ ಶಾಸಕರ ಭವನದ ಹೊರಗೆ ಬರ್ಲಿಕ್ಕೆ ಗೊತ್ತಿಲ್ಲ ಬಾಗಿಲು ತೆಗೆದು ಮಧ್ಯ ಅದರಲ್ಲಿ ಮ್ಯಾಟ್ ಆಗಿದೆ ಅಲ್ಲ ಮ್ಯಾಟ್ ಅಲ್ಲಿ ಮ ಮಲವಿಸರ್ಜನೆ ಮಾಡಿ ಹೋಗ್ತದೆ ಹೊರಗೆ ಬೇಕಾಗುತ್ತಲ್ಲ ಅದು ಶಾಸಕರ ಭವನಕ್ಕೆ ದಯವಿಟ್ಟು ತಾವು ಒಂದು ಗಮನ ಹರಿಸಬೇಕು ಇದರ ಬಗ್ಗೆ ಒಂದು ಅಲ್ಲಿ ಹೇಳಿ ಮಾಡಿ ನನ್ನ ನಮ್ಮ ಪರಿಸ್ಥಿತಿ ಏನಾಗಿದೆ ಅದು ತಮ್ಮ ಶಾಸಕರು ಇರ್ಲಿ ಅಂತ ಹೇಳುದು ಶಾಸಕರ ಭವನ ಸಾಮಾನ್ಯ ಅಧ್ಯಕ್ಷರ ಆಯ್ ಶ ಮಾತು ತಮ್ಮ ವ್ಯಾಪ್ತಿಗೆ ಬರುತ್ತೆ ಶಾಸಕರ ಭವನ ದಯವಿಟ್ಟು ಮಲ್ಯ ಏನ್ ಮಾಡ್ಬೇಕು ಈಗ ಆ ನಾಯಿಗಳು ಬರ್ತಂಗೆ ಅವ್ನು ಸಪ್ರೇಟ್ ಮಾಡ್ಸಿ ಅಲ್ಲಿ ಬೇಕಾ ಬೇಡವಾ